ನಮಸ್ಕಾರ ಎಲ್ಲರಿಗೂ. ನಾವು ಅದೇವಿ ಇವತ್ತ ಹುಬ್ಬಳ್ಳಿ ಶ್ರೀ ಸಿದ್ದಾರೂಢ ಮಠದಾಗ. ಬರ್ರಿ, ಶ್ರೀ ಸಿದ್ದಾರೂಢ ಅಜ್ಜಾರ ಸ್ವಲ್ಪ ಚರಿತ್ರೆನ ಹೇಳ್ತೀನಿ, ಕೇಳಿ ಬರ್ರಿ ಅಂತ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಕಮೆಂಟು ಮಾಡಿರಿ. ಸಿದ್ದಾರೂಢ ಅಜ್ಜಾರ ಈಗಿನ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಚಳಕಾಪುರ ಗ್ರಾಮದಾಗ ಹದಿನೆಂಟುನೂರ ಮೂವತ್ತಾರು ಮಾರ್ಚ್ ಇಪ್ಪತ್ತಾರರಂದು ರಾಮನವಮಿ ದಿವಸ ಜನ್ಮವನ್ನು ತಾಳಿದ್ರಿ. ತಂದೆ ಗುರುಶಾಂತಪ್ಪ ಹಾಗೂ ತಾಯಿ ದೇವಮಲ್ಲಮ್ಮ ದಂಪತಿಗಳಿಗೆ ಜನಿಸಿದ ಸಿದ್ದಾರೂಢ ಅಜ್ಜಾರು ಸುಮಾರು ಹತ್ತು ವರ್ಷದವರಿದ್ದಾಗ ಸತ್ಯ ದರ್ಶನವನ್ನು ಮಾಡಿಕೊಳ್ಳಲು ಮನೆ ಬಿಟ್ಟು ಹೊರಬಿದ್ದಿರಿ. ಸನ್ಯಾಸಿಯಾಗಕ ಇವರು ತಂದೆ ತಾಯಿಗಳ ಒಪ್ಪಿಗೆ ಪಡೆದು ಲೋಕ ಸಂಚಾರ ಪ್ರಾರಂಭ ಮಾಡಿದಿರಿ. ಕೆಲವು ವರ್ಷ ಅಮರಗೊಂಡದ ಗಜದಂಡ ಸ್ವಾಮಿಗಳ ಹತ್ರ ಶಿಷ್ಯತ್ವವನ್ನು ಪಡೆದು ಇವರು ಬ್ರಹ್ಮವಿದ್ಯೆಯನ್ನು ಕಲಿಯೋದಕ್ಕೆ ಆರಂಭಿಸಿದ್ರಿ. ಗುರುಗಳಿಂದ ಶ್ರೀ ಸಿದ್ದಾರೂಢ ಭಾರತಿ ಎಂಬ ನಾಮವನ್ನು ಪಡೆದ ಇವ್ರಿ ಗುರುವಿನ ಆಜ್ಞೆಯಂತೆ ಲೋಕ ಕಲ್ಯಾಣಾರ್ಥವಾಗಿ ದೇಶ ಸಂಚಾರವನ್ನು ಕೈಗೊಳ್ತಾರ್ರಿ. ಸುಮಾರು ಇಪ್ಪತ್ತು ವರ್ಷಗಳ ಕಾಲ ನೇಪಾಳ, ಟಿಬೆಟ್ ಹಾಗೂ ಪಾಕಿಸ್ತಾನದ ಕೆಲವು ಭಾಗಗಳನ್ನು ಒಳಗೊಂಡಂತೆ ಅಖಂಡ ಭಾರತವನ್ನು ಇವರು ಬರೀ ಕಾಲ್ನಡಿಗೆ ಒಳಗ ಸಂಚರಿಸ್ತಾರ್ರಿ. ತಮ್ಮ ನಲವತ್ತನೇ ವಯಸ್ಸಿನಾಗ ಹುಬ್ಬಳ್ಳಿಗೆ ಬಂದು ನೆಲೆಸ್ತಾರ್ರಿ. ಸದ್ಗುರು ಸಿದ್ದಾರೂಢ ಅಜ್ಜಾರು ತಮ್ಮ ಜೀವನದುದ್ದಕ್ಕೂ ತಪಸ್ವಿ ಶೈಲಿ ಒಳಗ ಬದುಕಿದ್ದಿರಿ. ಹಿಂದೂ ಧರ್ಮದ ತ್ರಿಮೂರ್ತಿಗಳಲ್ಲಿ ಒಬ್ಬರಾದ ಶಿವನ ಅವತಾರವೆಂದ ಇವ್ರನ್ನ ಹೇಳ್ತಾರ್ರಿ. ಇವರು ಪವಾಡ ಮತ್ತು ಪುಣ್ಯ ಕೆಲಸ ಅಲ್ದರಿ ಯಾವುದೇ ತಾರತಮ್ಯ ಇಲ್ದ ಜನರ ಸೇವೆನೂ ಮಾಡ್ಯಾರಿ. ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಾಗ ಹುಬ್ಬಳ್ಳಿಯಾಗ ಅಜ್ಜಾರ್ ನಿಧನರಾಗ್ತಾರೆ. ಅವರ ಸಮಾಧಿನ ಶ್ರೀಮಠದಾಗ ಇಲ್ಲೇ ಮಾಡ್ತಾರೆ. ಇವರಿಗೆ ಶ್ರೀ ಗುರುನಾಥಾರೂಢರೆಂಬ ನಿಷ್ಠಾವಂತ ಶಿಷ್ಯರಿದ್ದರು. ಇವರ ಸಮಾಧಿನೂ ಶ್ರೀ ಸಿದ್ದಾರೂಢ ಅಜ್ಜಾರ ಬಾಜುನ ಐತ್ರಿ. ಪ್ರತಿನಿತ್ಯ ಇಲ್ಲೇ ದಾಸೋಹ ನಡೀತೈತ್ರಿ. ದಿನಾ ಸುಮಾರು ಎಂಟರಿಂದ ಹತ್ತು ಸಾವಿರ ಜನ ಇಲ್ಲೇ ಪ್ರಸಾದವನ್ನು ಸ್ವೀಕರಿಸ್ತಾರೆ. ನೀವೆಲ್ಲರೂ ಒಮ್ಮೆ ಬಿಡುವು ಮಾಡಿಕೊಂಡು ಶ್ರೀ ಸಿದ್ದಾರೂಢ ಹಾಗೂ ಶ್ರೀ ಗುರುನಾಥಾರೂಢರ ಮಠಕ್ಕೆ ಭೇಟಿ ಕೊಟ್ಟು ಇಲ್ಲೇ ಆಶೀರ್ವಾದ ಪಡ್ಕೊಂಡು ಆಗ ಪ್ರಸಾದವನ್ನು ಸ್ವೀಕರಿಸ್ಕೊಂಡು ಬರ್ರಿ.
ಇಂಥವಿನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಫಾಲೋನೂ ಮಾಡಿರಿ. ನಮಸ್ಕಾರ ರೀ.